ನಿನಗೊಂದು ದೊಡ್ಡ ನಮಸ್ಕಾರ, ಹೋಗಪ್ಪ.
ತಗೋ 10 ರೂಪಾಯಿ, 10 ರೂಪಾಯಿ ಇಟ್ಕೋ. ಕಾಫಿ ಕುಡಿ, ಕಾಫಿ ಕುಡಿ ಮಗನೇ, ಪಾಪದ.
ನನಗೆ ನೀನು, ನಿನಗೆ ನಾನು.
ಅಯ್ಯೋ, ಯಾರಿಗೆ ಮಾಡ್ತಿದ್ಯಾ ಫೋನು? ಅವರಾಗಲೇ ಹಿಂದ್ಗಡೆ ಬಾಗಿಲಿಂದ ಎಸ್ಕೇಪ್ ಆಗಿ ಓಡೋಗ್ಬಿಟ್ರು.
ಅವರನ್ನೆಲ್ಲ ಎತ್ತಿ ಕಟ್ಟಿಕೊಂಡು ಓಡಾಡುತ್ತಿದ್ದಂತಹ ಮಹಾನ್ ಬುದ್ಧಿಜೀವಿಗಳ ಗ್ಯಾಂಗ್ ಇದೆಯಲ್ಲ, ಈ ಗ್ಯಾಂಗ್ ಎಲ್ಲೋಯ್ತು? ಪೊಗರು ತೋರಿಸ್ಕೊಂಡು, ಎದೆ ಉಬ್ಬಿಸಿಕೊಂಡು, ಮೈಕಿಡ್ಕೊಂಡು.
ಏ ಜಿದ್ದಾ ಜಿದ್ದಿ ಸೋತಿದ್ರೆ ನನಗೆ ಅನಿಸ್ತಿರ್ಲ, ಚೂತ್ಯ ತರ ಸೋತ್ಬಿಟ್ವಲ್ಲೋ.
I don't care. ಆದ್ರೆ ಒಂದು, ನಾಳೆ ಅವಾರ್ಡ್ ತಗೊಂಡ್ ಬರ್ತೀನಲ್ಲ, ಆಗ ಒಬ್ರಿಗೂ ಮುಟ್ಟಕ್ ಬಿಡಲ್ಲ.
चोली के पीछे क्यों है, चोली के पीछे, चोली के पीछे भी गए।
ಹೆಂಗೆಲ್ಲ ಡಬ್ಬ ಅಲ್ಲಾಡ್ಸಿ ಜನಗಳನ್ನ ಏಮಾರ್ಸ್ತಾನೆ ಅಂತ. Fraud, total fraud.
ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು.
ಅವನು ಯುಗಾದಿ ಹಬ್ಬಕ್ಕೆ ಪಟಾಕಿ ಹೊಡೆದವನು, ದೀಪಾವಳಿ ಅಂತ ಗೊತ್ತಾದ್ರೆ ಹೊಡಿದೆ ಬಿಡ್ತಾನ.
ಬಡವ್ರ ಮನೆ ಮಕ್ಕಳು ಬೆಳಿಬೇಕು. ಮಿತಿಮೀರಿ ಹೋಯಿತು ಅವರ ಸಂತೋಷ ಮತ್ತು ಖುಷಿ. ಅದಕ್ಕೆ ಏನಕ್ಕೆ ಪಾರವೇ ಇಲ್ಲ. ಅವರಿಬ್ಬರು ತಮ್ಮ ಕೆಲಸವನ್ನು ಎಷ್ಟು ಅಚ್ಚುಕಟ್ಟಾಗಿ ಮಾಡಬಹುದು ಅಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇಷ್ಟರ ಮೇಲೆ ಒಬ್ಬರಿಗೆ ಗೆಲುವು ಬಂತು, ಒಬ್ಬರಿಗೆ ಸೋಲು ಬಂತಷ್ಟೆ. ನನ್ನ ಪ್ರಕಾರ ಇಬ್ಬರು ಗೆದ್ದಂಗೆ ಇತ್ತಲ್ಲಿ ನನ್ನ ಲೆಕ್ಕಾಚಾರದಲ್ಲಿ. ಅಂತಿಮವಾಗಿ ಒಬ್ಬರು ಸೋಲ್ಬೇಕಿತ್ತು, ಒಬ್ಬರು ಗೆಲ್ಲಬೇಕಿತ್ತು. ಆದರೆ ನನ್ನ ಲೆಕ್ಕಾಚಾರದಲ್ಲಿ ನನ್ನ be one of the best.